Swara Sadhana L G S YouTube ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸುಸ್ವಾಗತಗಳು ಗುರುಬಂಧುಗಳೇ. ಇಂದು ನಾನು ನಿಮಗೆ ಹಿಂದುಸ್ತಾನಿ ಶಾಸ್ತ್ರೀಯ ಸಂಗೀತದ ಹತ್ತನೆಯ ಅಲಂಕಾರ ತಿಳಿಸಿಕೊಡುವ ಪ್ರಯತ್ನ. ಹತ್ತನೆಯ ಅಲಂಕಾರ ಹೀಗಿದೆ ಗುರುಬಂಧುಗಳೇ. ಸಾರೆ ಸಾರೆ ಗ ರೇ ಗ ರೇ ಗ ಮ ಗ ಮ ಗ ಮ ಪ ಮ ಪ ಮ ಪ ಧ ಈ ರೀತಿಯಾಗಿದೆ. ತಾಲ್ ಜಪ್ತಾಲದಲ್ಲಿದೆ ಎಂದು ಹೇಳುತ್ತಾ ಬನ್ನಿ ಹತ್ತನೆಯ ಅಲಂಕಾರ ನೋಡೋಣ. ಸಾ ರೇ ಸಾ ರೇ ಗ ರೇ ಗ ರೇ ಗ ಮ ಗ ಮ ಗ ಮ ಪ ಮ ಪ ಮ ಪ ಧ ಪ ಧ ಪ ಧ ನಿ ಧ ನಿ ಧ ನಿ ಸ ಸಾ ನಿ ಸಾ ನಿ ಧ ನಿ ಧ ನಿ ಧ ಪ ಧ ಪ ಧ ಪ ಮ ಪ ಮ ಪ ಮ ಗ ಮ ಗ ಮ ಗ ರೇ ಗ ರೇ ಗ ರೇ ಸಾ ಸಾ ರೇ ಸಾ ರೇ ಗ ರೇ ಗ ರೇ ಗ ಮ ಗ ಮ ಗ ಮ ಪ ಮ ಪ ಮ ಪ ಧ ಪ ಧ ಪ ಧ ನಿ ಧ ನಿ ಧ ನಿ ಸ ಸಾ ನಿ ಸಾ ನಿ ಧ ನಿ ಧ ನಿ ಧ ಪ ಧ ಪ ಧ ಪ ಮ ಪ ಮ ಪ ಮ ಗ ಮ ಗ ಮ ಗ ರೇ ಗ ರೇ ಗ ರೇ ಸ ಸ ರೇ ಸ ರೇ ಗ ರೇ ಗ ರೇ ಗ ಮ ಗ ಮ ಗ ಮ ಪ ಮ ಪ ಮ ಪ ಧ ಪ ಧ ಪ ಧ ನಿ ಧ ನಿ ಧ ನಿ ಧ ಸ ನಿ ಧ ನಿ ಧ ನಿ ಧ ನಿ ಧ ಧ ಪ ಧ ಪ ಮ ಪ ಮ ಪ ಮ ಗ ಮ ಗ ಮ ಗ ರೇ ಗ ರೇ ಗ ರೇ ಆ ಗುರುಬಂಧುಗಳೇ, ಈ ರೀತಿಯಾಗಿ ಈ ಒಂದು ಅಲಂಕಾರ ಹತ್ತನೇ ಅಲಂಕಾರ ಇದೆ. ಮುಂದೆ ಇಲ್ಲಿಗೆ ಸರಳಿ ಜಂಟಿ ಅಲಂಕಾರಗಳು ಮುಕ್ತಾಯಗೊಳ್ಳುತ್ತವೆ. ನಮ್ಮ ಈ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಎಂದು ಹೇಳುತ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ ಗುರುಬಂಧುಗಳೇ. ಧನ್ಯವಾದಗಳು.